ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ಇದು ನೋಡ್ರಿ, ಇದನ್ನ ಮಂಗರ ಬಳ್ಳಿ ಅಂತಾರೆ. ನಮ್ಮ ಕೈಯಲ್ಲಿ ಕಾಲಲ್ಲಿ ಎಲ್ಲಿ ಮೂಳೆ ಮುರಿದೋಗಿದ್ರೆ ಇದು ತಿಂದರೆ ಮೂಳೆ ಎಲ್ಲ ಚೆನ್ನಾಗಿ ಸೆಟ್ಟಾತೈತೆ ಅಂತ ಹೇಳ್ತಾರೆ. ನೋಡ್ರಿ, ಇದು ನಮ್ಮ ಮೂಳೆ ಯಾವ ಥರ ಐತೆ ನೋಡ್ರಿ. ನಮ್ಮ ಗಿಲ್ಕೆ ನೋಡಿ, ಈ ಥರ ಜೇಂಟ್ ಜೇಂಟ್ ಥರ ಐತೆ ನೋಡ್ರಿ ಫ್ರೆಂಡ್ಸ್. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಫ್ರೆಂಡ್ಸ್. ಮೂಳೆ ಮುರಿದೋಗಿರೋ ಮೂಳೆನೆಲ್ಲ ಸರಿ ಮಾಡ್ತೈತೆ ಅಂತೆ ಫ್ರೆಂಡ್ಸ್. ಇದು ಚಟ್ನಿ ಮಾಡ್ತಾರೆ, ಮತ್ತು ಚಟ್ನಿ ಪುಡಿ ಮಾಡ್ತಾರೆ. ಮತ್ತು ಇದನ್ನು ಸ್ವಲ್ಪ ಎಣ್ಣೆ, ಈ ಥರ ಎಣ್ಣೆ ಕೈ ಉಜ್ಕೊಬೇಕು. ಉಜ್ಬಿಟ್ಟೆ ಕಟ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಇದೆಲ್ಲ, ಇಲ್ಲಾಂದರೆ ಹಂಗೆ ಕಟ್ ಮಾಡಿದ್ರೆ ಇದೆಲ್ಲ ಕೈಯೆಲ್ಲನೂ ಸ್ವಲ್ಪ ಇದಾಗುತ್ತೆ. ಅದಕ್ಕೆ ಇದನ್ನ ಎಣ್ಣೆ ಉಜ್ಕೊಂಡೇ ಕಟ್ ಮಾಡಬೇಕು ಫ್ರೆಂಡ್ಸ್. ನಾನಿವತ್ತು ಚಟ್ನಿ ಪುಡಿ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನ ಕಟ್ ಮಾಡಬೇಕು ಇವಾಗ. ಕಟ್ ಮಾಡಬೇಕಂತ ಅದಕ್ಕೆ ತೋರ್ಸೋಣ ನಿಮಗೆ. ನಮ್ಮನೆ ತೆಗೆ ಒಂದು ಕಡ್ಡಿ ನೋಡ್ರಿ, ಇಷ್ಟುದ್ದ ಇದಿದೆಯಲ್ಲ, ಇದು ಗೆಣು. ಈ ಒಂದೊಂದು ಗೆಣು ತಗೊಂಡು ಉಣಿದ್ರೆ ದೊಡ್ಡ ಗಿಡ ಆಗೈತೆ ನಮ್ಮ ಮನೆ ಹತ್ರ, ದೊಡ್ಡ ಗಿಡ ಆಗೈತೆ ಫ್ರೆಂಡ್ಸ್. ನೀವು ಮನೆ ಹತ್ರ ಇಕ್ಕೊಂಡ್ರೆ ತುಂಬಾ ಒಳ್ಳೇದು ಇದೆಲ್ಲನೂ. ಆಯುರ್ವೇದಿಕ್ ಗಿಡ ಇದೆಲ್ಲನೂ. ನೋಡಿರಿ, ನಮ್ಮದು ಮೂಳೆಗಳು ಯಾವ ಥರ ಅಟ್ಯಾಚ್ ಆಗೈತೆ ಈ ಕಡೆ ಹಿಂಗೆಲ್ಲನೂ ನೋಡಿ. ಇದು ಅದೇ ಥರನೇ ತಿಂದರೆ ಮೂಳೆ ಎಲ್ಲ ಹಂಗೆ ಸೌದೋಗಿರೋ ಮೂಳೆ ಎಲ್ಲ ಚೆನ್ನಾಗಾಗುತ್ತೆ ಅಂತೆ ಫ್ರೆಂಡ್ಸ್. ಮುರಿದೋಗಿರೋ ಇದು ಅಷ್ಟೇ ಅಂತೆ. ನೋಡಿ, ಈ ಥರ ಹಿಂಗೆ ಕಿತ್ಕೊಂಡು ನಾನೊಂದು ಸ್ವಲ್ಪ ನಮ್ಮಮ್ಮ ತಗೊಂಬಂದು ಕೊಟ್ಟಿದ್ದರು, ಹಾಕಿದ್ದೆ. ಫುಲ್ಲು ಕಂಬಿ ಪೂರ್ತಿ ಬೆಳೆದ್ಬಿಟ್ಟೈತೆ ಫ್ರೆಂಡ್ಸ್ ಇದು. ಇದನ್ನು ಮಂಗ್ರ ಬಳ್ಳಿ ಅಂತಾರೆ, ಇನ್ನು ಇಂಗ್ಲೀಷಾಗ ತುಂಬ ಹೆಸ್ರುಗಳೈತೆ ಫ್ರೆಂಡ್ಸ್ ಇದಕ್ಕೆ. ನೋಡಿರಿ, ಒಂದು ಬಾಟ್ಲ್ ತುಂಬ ಆಗೈತೆ. ಇವಾಗ ಚಟ್ನಿ ಪುಡಿ ಮಾಡೋದು ತೋರಿಸ್ಕೊಡ್ತೀನಿ. ಇದನ್ನ ಸ್ವಲ್ಪ ಅಂದಪಟ್ಟು ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಇದೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಕಟ್ ಮಾಡ್ತೀನಿ ಸ್ವಲ್ಪ ಸ್ವಲ್ಪ. ಇದನ್ನ ಹಂಗೆ ಎಣ್ಣೆ ಹಾಕ್ದಿರ ಕಟ್ ಮಾಡಿದ್ರೆ ಕೈಯೆಲ್ಲ ನೆವೆ ಆಗಿಬಿಡ್ತೈತೆ ಅಂತೆ ಫ್ರೆಂಡ್ಸ್. ನಸ್ ನಸ ಅಂತ ಇದೊಂಥರ ನೆವೆ ಆಗ್ತೈತೆ ಅಂದ್ಬಿಟ್ಟೆ ಎಣ್ಣೆನ ಹಚ್ಕೊಳೋದು. ಹಚ್ಕೊಂಡು ಸಣ್ಣ ಸಣ್ಣಗೆ ನಮ್ಗೆ ಯಾವ ನೋಡಿ ಈ ಥರ ನಾರು ತೆಗಿಬೇಕು ಫ್ರೆಂಡ್ಸ್. ಈ ಥರ ನೋಡಿ, ಹಿಂಗೆ ನೋಡಿ, ಈ ಥರ ತೆಗ್ದು ಹಾಕಬೇಕು. ನಾರನ್ನೆಲ್ಲ ತೆಗ್ದು ಕಟ್ ಮಾಡಬೇಕು ಫ್ರೆಂಡ್ಸ್. ಹಾಗೆ ಕಟ್ ಮಾಡಬಾರ್ದು. ಇವಾಗ ನಾವು ನುಗ್ಗೆಕಾಯಲ್ಲಿ ಯಾವ ಥರ ಬಿಡಿಸ್ತೀರೋ ಆ ಥರ ಬಿಡಿಸ್ಬೇಕು. ಈ ಥರ ಕಟ್ ಮಾಡಬೇಕು ಸಣ್ಣ ಸಣ್ಣಗೆ. ನಮ್ಗೆ ಇದನ್ನ ಎಣ್ಣೆಗೆ ಫ್ರೈ ಮಾಡಬೇಕಲ್ಲ ನೋಡಿ, ಈ ಥರ.
ತುಂಬಾ ಜಾಸ್ತಿ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಆಯುರ್ವೇದಿಕ್ ಗಿಡ ಫ್ರೆಂಡ್ಸ್ ಇದು. ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ಸಾಕು. ಒಂದು ಸ್ವಲ್ಪ ಮಾಡೋಣ, ಮನೆ ತೆಗೈತಲ್ಲ ಗಿಡ, ತಿರ್ಗಾ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟಾಗೈತೆ. ಇನ್ನೂ ಒಂದು ಸ್ವಲ್ಪ ಕಿತ್ಕೊಳ್ಳೋಣ ಅಂತ. ಒಂದು ಸ್ವಲ್ಪ ಆಗೈತೆ, ಒಂದು ಬಟ್ಲು ತುಂಬ ಆತೈತೆ ಅಂದ್ಕೊಂಡೆ, ಒಂದು ಸ್ವಲ್ಪ ಆಗೈತೆ. ಚಟ್ನಿ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಮಾಡ್ಕೊಳ್ಳೋಣ ಅಂತ. ಇವಾಗ ನಮ್ಮ ಗಿಡದಲ್ಲಿ ಕಿತ್ಕೊಳ್ಳೋದು ತೋರಿಸ್ತೀನಿ ಯಾವ ಥರ ಅಂತ, ಗಿಡ ಯಾವ ಥರ ಐತೆ ಅಂತ ತೋರಿಸ್ತೀನಿ ರೀ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಕಿತ್ಕೊಬರೋಣ. ನೋಡಿ ಫ್ರೆಂಡ್ಸ್, ಇಲ್ಲೈತೆ, ಬರ್ತಾನೆ ಇಲ್ಲ, ಮೇಲೆ ಐತೆ ಫ್ರೆಂಡ್ಸ್ ಇದು. ನೋಡ್ರಿ, ಇಲ್ಲಿ ದೊಡ್ಡ ಗಿಡ ಐತೆ, ಕೀಳಕ್ಕೆ ಆಗಲ್ಲ ಫ್ರೆಂಡ್ಸ್, ಮೇಲೆ ಐತೆ ನೋಡ್ರಿ. ಚಟ್ನಿ ಪುಡಿ ಮಾಡೋಕೆ ಏನೇನು ಬೇಕಂತ ನೋಡ್ರಿ. ಇದು ಅವಾಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ಮಂಗ್ರು ಬಳ್ಳಿ ಅದು, ಮತ್ತು 1.5 ಸ್ಪೂನ್ ಧನಿಯಾ, ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನ ಹಾಕ್ಕೋಬೋದು, ಇದು ಖಾರ ಐತೆ. ಸ್ವಲ್ಪ ಹುಣಸೆಹಣ್ಣು, ಒಂದು ಗಡ್ಡೆ ಬೆಳ್ಳುಳ್ಳಿ, 1.5 ಸ್ಪೂನು ನೋಡಿರಿ ಉದ್ದಿನಕಾಳು, 1.5 ಸ್ಪೂನು ಕಡಲೆಬೇಳೆ, 1 ಸ್ಪೂನು ಎಳ್ಳು ತಗೊಂಡಿದ್ದೀನಿ. ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ತವ ಇಟ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಇವಾಗ ಇದು ಹಾಕಿ ಚೆನ್ನಾಗಿ ಫ್ರೈ ಮಾಡಿಸ್ಕೊಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗೈತೆ. ಈ ನೋಡಿ, ಈ ಥರ ಎಲ್ಲ ಕಲರ್ ಆಗಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗೈತೆ ಅಂತ ಫ್ರೆಂಡ್ಸ್. ಇದ್ರೆ ಆಯಿಲಾಗೆ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಇನ್ನೂ ಸ್ವಲ್ಪ ನೋಡಿ ಈ ಥರ ಎಲ್ಲ. ನೋಡಿ ಫ್ರೆಂಡ್ಸ್, ಅದನ್ನ ಒಂದು ಇದ್ರಕ್ಕೆ ಹಾಕ್ಕೊಂಡಿದ್ದೀನಿ ಬಟ್ಲಕ್ಕೆ. ಇವಾಗ ಕಡಲೆಬೇಳೆಕಾಳು ಹಾಕಿ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ ಕಾಳು ಆದಮೇಲೆ ಸ್ವಲ್ಪ ಉದ್ದಿನಬೇಳೆ ಅದು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಕೆಂಪಗಾಗಬೇಕು, ಆಮೇಲೆ ಧನಿಯಾ ಕಾಳು ಹಾಕಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ಧನಿಯಾ ಹಾಕೋಣ. ಉರಿ ಕಮ್ಮಿ ಇಟ್ಕೊಂಡು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಲಾಸ್ಟಲ್ಲಿ ಬೆಳ್ಳುಳ್ಳಿ, ಹುಣ್ಸೆಹಣ್ಣು ಹಾಕ್ಕೊಬೇಕು. ನೋಡಿ ಫ್ರೆಂಡ್ಸ್, ಜಾಡಕ್ಕೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಅರ್ಧಂಬರ್ಧ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಹುರ್ಕೊಂಡಿದ್ನಲ್ಲ, ಇದು ಹಾಕ್ಕೋಬೇಕು. ಇದು ಹಾಕ್ಕೊಂಡು ಜಾಸ್ತಿ ನುಣ್ಣಗೆ ಮಾಡ್ಕೊಬೇಕು. ಆನು ಆಪು ಆನು ಆಪು ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಟ್ನಿ ಆಗೈತೆ ನೋಡಿ. ಸ್ವಲ್ಪ ಆರಬೇಕಿನ್ನ, ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಇನ್ನೊಂದು ವಿಡಿಯೋ ಸಿಕ್ಕಣ. Bye friends.